ಒಂದು ರೋಲು ಬಂದು ನಿಮಗೆ ನೂರು ಅಡಿ ಓಪನ್ ಆಗುತ್ತೆ. ನೋಡ್ತಾ ಇದ್ದೀರಾ ಈ ಮೆಶ್ನ ಯಾವ ರೀತಿ ಎಳಿತಾ ಇದ್ದಾರೆ ಅಂತ. ಈ ಮೆಶ್ ನಿಮಗೆ ತ್ರಿಬಲ್ ಟ್ವಿಸ್ಟಿಂಗ್ ಆಗಿರೋದ್ರ ಕಾರಣ ತ್ರೀ ಟೈಮ್ಸ್ ನಿಮಗೆ ಸ್ಟ್ರೆಂತ್ ಜಾಸ್ತಿ ಇರುತ್ತೆ. ಪಾಲಿಹೆಕ್ಸ್ ಮೆಶ್ ಅಂತ ಈ ಮೆಶ್ ಬಂದು ಅಗ್ರಿ ಸೆಕ್ಟರ್ಗೋಸ್ಕರ ನಾವು ಸ್ಪೆಷಲ್ ಆಗಿ ಮ್ಯಾನುಫ್ಯಾಕ್ಚರ್ ಮಾಡಿದೀವಿ. ರೈತರಿಗೆ ಜಸ್ಟ್ ಫೆನ್ಸ್ ಇಂದ ಕೊಡ್ತಾರ ಈ ಪಾಲಿಹೆಕ್ಸ್ ಮೆಶ್ ಅಲ್ಲಿ ಏನೆಲ್ಲ ಅಡ್ವಾಂಟೇಜ್ ಇದೆ ಅಂತಂದ್ರೆ, ಕಾಸ್ಟ್ ವೈಸ್ ಫಾರ್ಟಿ ಪರ್ಸೆಂಟ್ ಕಮ್ಮಿ ಇರುತ್ತೆ. ಲೇಬರ್ ವೈಸ್ ನೀವು ಇರೋ ರೈತರನ್ನೇ ಇಟ್ಕೊಂಡು ಈ ಮೆಶ್ನ ಫಿಕ್ಸ್ ಮಾಡ್ಕೋಬಹುದು. ನಿಮಗೆ anti rust for life time ಆಗಿರುತ್ತೆ. ನಿಮ್ಮ ತೋಟದಲ್ಲಿ ನೀರ್ ಬಿದ್ರು ಬಳ್ಳಿಗಳು ಬಿಟ್ಟರು ಕೂಡ ಈ ಮೆಶ್ ನಿಮಗೆ ತುಕ್ಕು ಹಿಡಿಯಲ್ಲ. ನಿಮಗೆ ಡಿಫ್ರೆಂಟ್ ಹೈಟ್ ಅಲ್ಲಿ ಸಿಗುತ್ತೆ. Three feet, four feet, five feet, six feet. ಈಸಿಯಾಗಿ ಒಂದೇ ಕೈಯಲ್ಲಿ ಈ ಮೆಟೀರಿಯಲ್ ನ ಲಿಫ್ಟ್ ಮಾಡಿದ್ದಾರೆ. ಇದರ ಸ್ಟ್ರೆಂತ್ ಕೂಡ ಡಬಲ್ ಆಗಿರುತ್ತೆ. ಹಾಗೆ ಇದರ ವೇಟ್ ಬಂದು ಹಾಫ್ ಆಗಿರುತ್ತೆ. ಪಾಲಿಹೆಕ್ಸ್ ಮೆಶ್ ನೀವು ಕಟ್ ಮಾಡಬೇಕು ಅಂದ್ರೆ ಪ್ರತಿ ಒಂದು ಲಿಂಕ್ಗೂ ನೀವು ಕಟಿಂಗ್ ಕೊಡಬೇಕಾಗುತ್ತೆ. ಆದ್ರೆ ಮೆಟಲ್ ಮೆಶ್ಗೆ ಒಂದು ಲಿಂಕ್ ನ ನೀವು ಕಟ್ ಮಾಡಿದ್ರೆ ಅದನ್ನು ಟ್ವಿಸ್ಟ್ ಮಾಡಿ ಪೂರ್ತಿ ಚೈನ್ ಲಿಂಕ್ ನ ನೀವು ರಿಮೂವ್ ಮಾಡಬಹುದು. ಇದು ಪ್ರತಿ ಒಂದು ಲೂಪ್ಗೂ ನೀವು ನೀಟಾಗಿ ಟೈ ಮಾಡಿದಾಗ ಇದರ ಸ್ಟ್ರೆಂತ್ ಬಂದು ನಿಮಗೆ ಜಾಸ್ತಿ ಇರುತ್ತೆ. ನೀವು ಆರು ಇಂಚು ಓವರ್ಲ್ಯಾಪ್ ಮಾಡಿ ನೀವು ಟ್ಯಾಗ್ ಮಾಡಬೇಕಾಗುತ್ತೆ. ನಮ್ಮ ಪಾಲಿಹೆಕ್ಸ್ ಮೆಶ್ ಬಂದು ಎರಡು ಸೈಜ್ ಅಲ್ಲಿ ಸಿಗುತ್ತೆ ನಿಮಗೆ. ಇದು ಬಂದು ಐವತ್ತಕ್ಕೆ ಎಪ್ಪತ್ತು into two point five M M thickness ಆಗಿರುತ್ತೆ. ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಅಷ್ಟೇ ಇರುತ್ತೆ. Life time anti rust material ಆಗಿರುತ್ತೆ. ತೋಟಗಳಿಗೆ, ನಿಮ್ಮ ಜಮೀನುಗಳಿಗೆ ಅನಿಮಲ್ ಪ್ರೊಟೆಕ್ಷನ್ಗೋಸ್ಕರ ನೀವು ಇದನ್ನ ಹಾಕೋಬಹುದು. ಈ ಮೆಟೀರಿಯಲ್ ತುಂಬಾನೇ ಸ್ಟ್ರಾಂಗ್ ಆಗಿರುತ್ತೆ. ತ್ರಿಬಲ್ ಟ್ವಿಸ್ಟಿಂಗ್ ಆಗಿರೋದ್ರಿಂದ ನಿಮಗೆ ಸ್ಟ್ರೆಂತ್ ವೈಸ್ ಡಬಲ್ ಆಗಿರುತ್ತೆ. ಕಲರ್ ವೈಸ್ ನೋಡಿದ್ರೆ ನಮ್ಮ ಹತ್ರ ಗ್ರೀನ್, ಬ್ಲ್ಯಾಕ್ ಮತ್ತೆ ಗ್ರೇ ಕಲರ್ ನಿಮಗೆ ಸಿಗುತ್ತೆ. ನಮ್ಮ ಜಸ್ಟ್ ಫೆನ್ಸ್ ಅಲ್ಲಿ ಪಾಲಿಹೆಕ್ಸ್ ಮೆಶ್ಗೆ ನಿಮಗೆ ten years anti rust warranty ಜೊತೆ ಕೊಡ್ತೀವಿ. ಎಲ್ಲರಿಗೂ ನಮಸ್ಕಾರ, ನಾನು ರೇಷ್ಮಾ, ಜಸ್ಟ್ ಫೆನ್ಸ್ ಇಂದ. India's most loved fencing company ನಮ್ಮ ಕಂಪನಿ ಆಗಿದೆ. ನಮ್ಮ ಕಂಪನಿಯಲ್ಲಿ ಸಿಗೋ ಪ್ರಾಡಕ್ಟ್ಸ್ ಕ್ವಾಲಿಟಿ ಪ್ರಾಡಕ್ಟ್ ಹಾಗೆಯೇ ಎಕನಾಮಿಕಲ್ ಪ್ರಾಡಕ್ಟ್ ಆಗಿರುತ್ತೆ. ಸೊ ನಾವು ಇವಾಗ ಇಂಟ್ರೊಡ್ಯೂಸ್ ಮಾಡ್ತಿರೋ ಪ್ರಾಡಕ್ಟ್ ಬಂದ್ಬಿಟ್ಟು ಪಾಲಿಹೆಕ್ಸ್ ಮೆಶ್ ಅಂತ. ಈ ಮೆಶ್ ಬಂದು ಅಗ್ರಿ ಸೆಕ್ಟರ್ಗೋಸ್ಕರ ನಾವು ಸ್ಪೆಷಲ್ ಆಗಿ ಮ್ಯಾನುಫ್ಯಾಕ್ಚರ್ ಮಾಡಿದ್ದೀವಿ. ಈ ಮೆಟೀರಿಯಲ್ ಬಂದು anti rust for life time ಆಗಿರುತ್ತೆ. ಯಾವುದೇ ಕಾರಣಕ್ಕೂ ನಿಮ್ಮ ತೋಟಗಳಲ್ಲಿ ಈ ಮೆಟೀರಿಯಲ್ ರಸ್ಟ್ ಆಗೋ ಚಾನ್ಸಸ್ ಇಲ್ಲ. ಸೊ ನಿಮ್ಮ ತೋಟಗಳಿಗೆ, ಜಮೀನುಗಳಿಗೆ ಬೇಲಿ ಹಾಕ್ಸ್ಕೋಬೇಕಾ? ಪ್ರಾಣಿಗಳಿಂದ ನಿಮ್ಮ ತೋಟಗಳನ್ನು ಸಂರಕ್ಷಿಸಬೇಕಾ? ಹಾಗಾದರೆ ನೀವು ರೆಗ್ಯುಲರ್ ಯೂಸ್ ಮಾಡ್ತಾ ಇರೋ ಮೆಟಲ್, ಹಾಗಂದ್ರೆ ಕಬ್ಬಿಣದ ಚೈನ್ ಲಿಂಕ್ಗಿಂತ ಈ ನಮ್ಮ ಪಾಲಿಹೆಕ್ಸ್ನ ನೀವು ಇನ್ಸ್ಟಾಲ್ ಮಾಡಿದಾಗ ನಿಮ್ಮ ಕಾಸ್ಟಿಂಗ್ ಬಂದು ನಲ್ವತ್ತು ಪರ್ಸೆಂಟ್ ಕಮ್ಮಿ ಇರುತ್ತೆ. ನಮ್ಮ ಪಾಲಿಹೆಕ್ಸ್ ಮೆಶ್ ಇನ್ಸ್ಟಾಲ್ ಮಾಡೋದಕ್ಕೆ ನಿಮಗೆ ಯಾವುದೇ ರೀತಿ ಸ್ಕಿಲ್ ಲೇಬರ್ ಅವಶ್ಯಕತೆ ಇಲ್ಲ. ರೈತರೇ ತಾವೇ ಈ ಮೆಟೀರಿಯಲ್ನ ಇನ್ಸ್ಟಾಲ್ ಮಾಡ್ಕೋಬೋದು. ಇದು ತುಂಬಾ ಲೈಟ್ ವೆಯ್ಟ್ ಆಗಿರುತ್ತೆ. ಲೇಬರ್ಸ್ ಅವಶ್ಯಕತೆನೂ ತುಂಬಾ ಕಮ್ಮಿ ಇರುತ್ತೆ. ನೀವು ನೋಡ್ತಾ ಇದ್ದೀರಾ ನಮ್ಮ ಕಂಪನಿಯ ಸಿಬ್ಬಂದಿ ಎಷ್ಟು ಈಸಿಯಾಗಿ ಒಂದೇ ಕೈಯಲ್ಲಿ ಈ ಮೆಟೀರಿಯಲ್ನ ಲಿಫ್ಟ್ ಮಾಡಿದ್ದಾರೆ. ಇದರ ಸ್ಟ್ರೆಂತು ಕೂಡ ಡಬಲ್ ಆಗಿರುತ್ತೆ. ಹಾಗೆ ಇದರ ವೆಯ್ಟ್ ಬಂದು ಹಾಫ್ ಆಗಿರುತ್ತೆ. ಸೊ ನೀವು ನೋಡ್ತಾ ಇದ್ದೀರಾ ನಮ್ಮ ಪಾಲಿಹೆಕ್ಸ್ ಮೆಶ್ ಬಂದು ಸಿಂಗಲ್ ಕಟ್ಟಿಂದ ಲಿಂಕುಗಳು ಪೂರ್ತಿ ಮೆಶ್ ಓಪನ್ ಆಗೋದಿಲ್ಲ. ಈ ಮೆಶ್ನ ನೀವು ಓಪನ್ ಮಾಡಬೇಕು ಅಂದರೆ ಪ್ರತಿಯೊಂದು ಲಿಂಕನ್ನು ನೀವು ಕಟ್ ಮಾಡಬೇಕಾಗುತ್ತೆ. ಪ್ರತಿಯೊಂದು ಲಿಂಕ್ ಕಟ್ ಆದಾಗ್ಲೇ ಪೂರ್ತಿ ಮೆಶ್ ನಿಮಗೆ ಓಪನ್ ಆಗೋದು. ಚೈನ್ ಲಿಂಕಲ್ಲಿ ನೀವು ಒಂದು ಲಿಂಕ್ ಓಪನ್ ಮಾಡಿದ್ರೆ ಪೂರ್ತಿ ಮೆಶ್ನ ನೀವು ರಿಮೂವ್ ಮಾಡ್ಬೋದು. ಸೊ ಒಂದು ಲಿಂಕ್ ಮಾತ್ರ ನೀವು ಶಕ್ತಿ ಹಾಕಬೇಕಾಗುತ್ತೆ. ಒಂದು ಲಿಂಕ್ ನೀವು ರಿಮೂವ್ ಮಾಡ್ದಂಗೆ ಪೂರ್ತಿ ಚೈನ್ ಲಿಂಕ್ ಯಾವ ರೀತಿ ಓಪನ್ ಆಗಿ ನಿಮ್ಮ ಜಮೀನುಗಳಿಗೆ ಕಳ್ಳರು ಎಂಟ್ರಿ ಆಗ್ಬೋದು ಅಂತ. ಸೊ ನೀವು ನೋಡಿ ಹೇಗೆ ಒಂದು ಲಿಂಕ್ ಕಟ್ ಮಾಡಿದ ತಕ್ಷಣ ಪೂರ್ತಿ ಮೆಶ್ ನಿಮಗೆ ಓಪನ್ ಆಗುತ್ತೆ.
ರೆಗ್ಯುಲರ್ ಮೆಟಲ್ ಮೆಶ್ಗೂ ಪಾಲಿಹೆಕ್ಸ್ ಮೆಶ್ಗೂ ಇರೋ ಡಿಫ್ರೆನ್ಸ್ ಏನಂತಂದರೆ, ಪಾಲಿಹೆಕ್ಸ್ ಮೆಶು ನೀವು ಕಟ್ ಮಾಡಬೇಕು ಅಂದರೆ ಪ್ರತಿ ಒಂದು ಲಿಂಕಿಗೂ ನೀವು ಕಟಿಂಗ್ ಕೊಡಬೇಕಾಗುತ್ತೆ. ಆದರೆ ಮೆಟಲ್ ಮೆಶ್ಗೆ ಒಂದು ಲಿಂಕನ್ನ ನೀವು ಕಟ್ ಮಾಡಿದ್ರೆ ಅದನ್ನು ಟ್ವಿಸ್ಟ್ ಮಾಡಿ ಪ್ರ- ಪೂರ್ತಿ ಚೈನ್ ಲಿಂಕನ್ನ ನೀವು ರಿಮೂವ್ ಮಾಡ್ಬೋದು. ನಮ್ಮ ಪಾಲಿಹೆಕ್ಸ್ ಮೆಶ್ ಬಂದು ಎರಡು ಸೈಜಲ್ಲಿ ಸಿಗುತ್ತೆ ನಿಮಗೆ. ಮೊದಲನೇ ಸೈಜ್ ಇದು ಬಂದು ಐವತ್ತಕ್ಕೆ ಎಪ್ಪತ್ತು into two point five mm thickness ಆಗಿರುತ್ತೆ. ಈ ಮೆಶು ನಿಮ್ಮ ತೋಟಗಳಿಗೆ ಹಾಗೇನೆ ನಿಮ್ಮ ಪೌಲ್ಟ್ರಿ ಫಾರ್ಮ್ಗಳಿಗೂ ನೀವು ಇದನ್ನು ಹಾಕೋಬೋದು. ಪೌಲ್ಟ್ರಿ ಫಾರ್ಮಲ್ಲಿ ನಿಮಗೆ ಗೊತ್ತು ಎಷ್ಟು ಗಲೀಜಾಗುತ್ತೆ ಅಂತ. ನೀವು ರೆಗ್ಯುಲರ್ ಮೆಶ್ಗಳು ಹಾಕೊಂಡಾಗೆ ತುಕ್ಕಿಡೋ ಚಾನ್ಸಸ್ ತುಂಬಾ ಇರುತ್ತೆ. ಇದರಲ್ಲಿ ನೀವು ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಅಷ್ಟೇ ಇರುತ್ತೆ. ಇದು ನಿಮಗೆ life time anti rust material ಆಗಿರುತ್ತೆ. ಹಾಗೆಯೇ ನಿಮ್ಮ ಬಾಲ್ಕನೀಸ್ಗೆ ಆಗಲಿ, ನೀವು ಪಕ್ಷಿ ಬರಬಾರ್ದು ಅಂತ ಇದ್ರೋ ಕಡೆ ಕೂಡ ನೀವು ಇದನ್ನು ಹಾಕೋಬೋದು. ಕೆಲವು ಕಸ್ಟಮರು ಮಂಕಿ ಪ್ರೊಟೆಕ್ಷನ್ ಕೂಡ ಈ ಮೆಟೀರಿಯಲ್ನ ಯೂಸ್ ಮಾಡಿದ್ದಾರೆ. ಸೊ ನಮ್ಮ ಎರಡನೇ ಸೈಜ್ ಮೆಶ್ ಬಂದ್ಬಿಟ್ಟು ತೊಂಬತ್ತಕ್ಕೆ ನೂರ ಹತ್ತು ಎಮ್ ಎಮ್ ಇರುತ್ತೆ, into three M M thickness ಆಗಿರುತ್ತೆ. ಇದು ನಿಮ್ಮ ರೆಗ್ಯುಲರ್ ತೋಟಗಳಿಗೆ, ನಿಮ್ಮ ಜಮೀನುಗಳಿಗೆ ಅನಿಮಲ್ ಪ್ರೊಟೆಕ್ಷನ್ಗೋಸ್ಕರ ನೀವು ಇದನ್ನು ಹಾಕೋಬೋದು. ಈ ಮೆಟೀರಿಯಲ್ ತುಂಬಾ ಸ್ಟ್ರಾಂಗ್ ಆಗಿರುತ್ತೆ. ಇದರ ಮೇಯ್ನ್ ಅಡ್ವಾಂಟೇಜ್ ಏನಂದರೆ ನಿಮಗೆ ಇಲ್ಲಿ ತ್ರಿಬಲ್ ಟ್ವಿಸ್ಟಿಂಗ್ ಆಗಿರುತ್ತೆ. ಈ ತ್ರಿಬಲ್ ಟ್ವಿಸ್ಟಿಂಗಿನ ಕಾರಣ ನಿಮ್ಮ ರೆಗ್ಯುಲರ್ ಮೆಶ್ಗಿಂತ ಈ ಮೆಶು ನಿಮಗೆ ತ್ರಿಬಲ್ ಟ್ವಿಸ್ಟಿಂಗ್ ಆಗಿರೋದ್ರಿಂದ ನಿಮಗೆ ಸ್ಟ್ರೆಂತ್ ವೈಸು ಡಬಲ್ ಆಗಿರುತ್ತೆ. ನೀವು ಇಲ್ಲಿ ನೋಡ್ಬೋದು, ಯಾವುದೇ ಮೆಶ್ ಆಗಲಿ ಮೇಲ್ಗಡೆ ಕೆಳಗಡೆ ನಿಮಗೆ ಸಪೋರ್ಟ್ ಕೊಡಬೇಕಾಗುತ್ತೆ ಸ್ಟೆಬಿಲಿಟಿಗೋಸ್ಕರ. ಈ ಮೆಶಲ್ಲಿ ಇನ್ಬಿಲ್ಟ್ ಟಾಪ್ ಆ್ಯಂಡ್ ಬಾಟಮ್ ನಿಮಗೆ ವೈರ್ ಕೊಟ್ಟಿರ್ತಾರೆ. ಈ ವೈಯರು ನಿಮ್ಮ ಮೆಶ್ಗಳನ್ನ ಸ್ಟಡಿಯಾಗಿ ಹಿಡ್ಕೊಳ್ಳುತ್ತೆ. ಸೊ ನೀವು ನೋಡ್ತಾ ಇದ್ದೀರಾ, ನಮ್ಮ ಜಸ್ಟ್ ಫೆನ್ಸಿನ ಸಿಬ್ಬಂದಿಗಳು ಈ ಮೆಶ್ನ ಯಾವ ರೀತಿ ಎಳಿತಾ ಇದ್ದಾರೆ ಅಂತ. ಈ ಮೆಶು ನಿಮಗೆ ತ್ರಿಬಲ್ ಟ್ವಿಸ್ಟಿಂಗ್ ಆಗಿರೋದ್ರ ಕಾರಣ ತ್ರೀ ಟೈಮ್ಸ್ ನಿಮಗೆ ಸ್ಟ್ರೆಂತ್ ಜಾಸ್ತಿ ಇರುತ್ತೆ. ಹಾಗೆಯೇ ಈ ಮೆಟೀರಿಯಲ್ ಕೂಡ ರಾಕ್ ಬ್ರೇಕಿಂಗ್ ಕೂಡ ಈ ಮೆಟೀರಿಯಲ್ ಅಪ್ಲಿಕೇಶನ್ ಹಾಕ್ತಾ ಇದ್ದಾರೆ. ಸೊ ಬೇರೆ ಎಲ್ಲೆಲ್ಲ ನಾವು ಯೂಸ್ ಮಾಡ್ಬೋದು ಅಂದರೆ flower nursery bed, orchid farming, animal protection, ನಿಮ್ಮ ಫಾರ್ಮ್ಗೆ ಎಲ್ಲ ರೀತಿ ಅನಿಮಲ್ ಪ್ರೊಟೆಕ್ಷನ್ಗೆ ನೀವು ಇದನ್ನ ಯೂಸ್ ಮಾಡ್ಕೋಬೋದು. ನಮ್ಮ ಜಸ್ಟ್ ಫೆನ್ಸಿನ ಪಾಲಿಹೆಕ್ಸ್ ಮೆಶ್ ಬಂದು anti rust for life time ಆಗಿರುತ್ತೆ. ಅಗ್ರಿಕಲ್ಚರ್ ಸೆಕ್ಟರ್ಗೋಸ್ಕರ ತುಂಬಾನೇ ಎಕನಾಮಿಕಲ್ ಆಗಿ ನಮ್ಮ ಪಾಲಿಹೆಕ್ಸ್ ಮೆಶ್ ಬಂದ್ಬಿಟ್ಟು ನಿಮಗೆ ಡಿಫ್ರೆಂಟ್ ಹೈಟಲ್ಲಿ ಸಿಗುತ್ತೆ. ಮೊದಲನೇದಾಗಿ three feet, four feet, five feet, six feet. ನಿಮ್ಮ ಅವಶ್ಯಕತೆ ತಕ್ಕಂಗೆ ನೀವು ಮೆಟೀರಿಯಲ್ಸ್ನ ಆರ್ಡರ್ ಮಾಡ್ಕೋಬಹುದು. ಕಲರ್ ವೈಸ್ ನೋಡಿದ್ರೆ ನಮ್ಮ ಹತ್ರ three different varieties of colour ಇದೆ. ಒಂದು ಬಂದು ಗ್ರೀನ್, ಬ್ಲ್ಯಾಕ್ ಮತ್ತೆ ಗ್ರೇ ಕಲರ್ ನಿಮಗೆ ಸಿಗುತ್ತೆ. ನಮ್ಮ ಪಾಲಿಹೆಕ್ಸ್ ಮೆಶ್ ಬಂದು ಒಂದು ರೋಲು ಬಂದು ನಿಮಗೆ ನೂರು ಅಡಿ ಓಪನ್ ಆಗುತ್ತೆ. ಇದರಲ್ಲಿ ಹೇಳ್ದಾಗೆ three feet, four feet, five feet, six feet height ತನಕ ನಿಮಗೆ ಮೆಟೀರಿಯಲ್ ಸಿಗುತ್ತೆ. ಸೊ ನಮ್ಮ ಪಾಲಿಹೆಕ್ಸ್ ಮೆಶಲ್ಲಿ ಇನ್ಬಿಲ್ಟ್ ಸ್ಟೇ ವೈರ್ ಇರುತ್ತೆ ಟಾಪ್ ಅಂಡ್ ಬಾಟಮ್. ಈ ವೈರು ನಿಮ್ಮ ಮೆಶು ಕಟ್ಟುವಾಗ ಸ್ಟೆಬಿಲಿಟಿಗೆ ಇದು ನಿಮಗೆ ಹೆಲ್ಪ್ ಆಗುತ್ತೆ. ರೈತರಿಗೆ ಜಸ್ಟ್ ಫೆನ್ಸ್ ಇಂದ ಕೊಡ್ತಾರ ಈ ಪಾಲಿಹೆಕ್ಸ್ ಮೆಶಲ್ಲಿ ಏನೆಲ್ಲ ಅಡ್ವಾಂಟೇಜ್ ಇದೆ ಅಂತಂದ್ರೆ, ಇದು ಮೊದಲನೇದು ಬಂದು ನಿಮಗೆ ಕಾಸ್ಟ್ ವೈಸ್ ಫಾರ್ಟಿ ಪರ್ಸೆಂಟ್ ಕಮ್ಮಿ ಇರುತ್ತೆ. ಲೇಬರ್ ವೈಸ್ ನೀವು ಇರೋ ರೈತರನ್ನೇ ಇಟ್ಕೊಂಡು ಈ ಮೆಶ್ನ ಫಿಕ್ಸ್ ಮಾಡ್ಕೋಬೋದು. ಮೂರನೇದು ಬಂದು ಇದು ನಿಮಗೆ anti rust for life time ಆಗಿರುತ್ತೆ. ನಿಮ್ಮ ತೋಟದಲ್ಲಿ ನೀರೇ ಬಿದ್ದು ನೀರು ಬಿದ್ದರು, ಬಳ್ಳಿಗಳು ಬಿಟ್ಟರು ಕೂಡ ಈ ಮೆಶು ನಿಮಗೆ ತುಕ್ಕು ಹಿಡಿಯಲ್ಲ. ಸೊ ಈ ಮೆಶ್ ಬಂದು ನಿಮಗೆ ಎರಡು ಸೈಜಲ್ಲಿ ಸಿಗುತ್ತೆ. ಒಂದು fifty by sixty M M ಬರುತ್ತೆ, ಇನ್ನೊಂದು ಬಂದು ninety by hundred and ten M M ಬರುತ್ತೆ. ಹಾಗೆಯೇ ಈ ಮೆಶು ನಿಮಗೆ ಡಿಫ್ರೆಂಟ್ ಹೈಟಲ್ಲಿ ಸಿಗುತ್ತೆ. ನಿಮ್ಮ ರಿಕ್ವೈರ್ಮೆಂಟ್ ತಕ್ಕಂಗೆ ನೀವು ಮೆಶ್ನ ಆರ್ಡರ್ ಮಾಡ್ಕೋಬೋದು. ಹಾಗೆ ಈ ಮೆಶಲ್ಲಿ ರೈತರಿಗೋಸ್ಕರ ಏನು ಇಂಪಾರ್ಟೆಂಟ್ ಪಾಯಿಂಟ್ ಇದೆ ಅಂತಂದರೆ, ಈ ಮೆಶ್ ಮೇಲೆ ನಿಮ್ಮ ಪೆಸ್ಟಿಸೈಡ್ಸ್ ಬಿದ್ದರೂ ಕೂಡ ಈ ಮೆಶ್ ತುಕ್ಕು ಹಿಡಿಯಲ್ಲ. ನಿಮ್ಮ ರೆಗ್ಯುಲರ್ ಮೆಟಲ್ ಮೆಶ್ ಮೇಲೆ ಪೆಸ್ಟಿಸೈಡ್ಸ್ ಬಿದ್ದಾಗ ಅದು ತುಕ್ಕು ಹಿಡಿಯೋ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಈ ಮೆಶಲ್ಲಿ ಆ ಪ್ರಾಬ್ಲಮ್ ನಿಮಗೆ ಇರೋದಿಲ್ಲ. ಸೊ ಫ್ಯೂ ಟಿಪ್ಸ್ ನಾವು ರೈತರಿಗೆ ಕೊಡ್ತಾ ಇರೋದು ಈ ಮೆಶ್ ಇನ್ಸ್ಟಾಲ್ ಮಾಡುವಾಗ ಏನಂತಂದರೆ, ನೀವು ಡಿಸ್ಟೆನ್ಸ್ ಬಿಟ್ವೀನ್ ಅಂದರೆ ಜಾಗ ಒಂದು ಪಿಲ್ಲರಿಂದ ಇನ್ನೊಂದು ಪಿಲ್ಲರ್ಗೆ ಮಿನಿಮಮ್ ಆರಿಂದ ಏಳು ಅಡಿ ಇಟ್ಕೋಬೇಕಾಗತ್ತೆ. ಈ ರೀತಿ ಇಟ್ಕೊಂಡಾಗ ಇದು ಫ್ಲೆಕ್ಸಿಬಲ್ ಮೆಟೀರಿಯಲ್ ಆಗಿರೋದ್ರಿಂದ ನಿಮ್ಮ ಸ್ಟ್ರೆಂತ್ ಆಫ್ ಫಿಕ್ಸಿಂಗ್ ಜಾಸ್ತಿ ಇರುತ್ತೆ. ಇನ್ಸ್ಟಾಲೇಷನ್ ಮಾಡುವಾಗ ನಿಮ್ಮ ಹಳೆ ಕಲ್ಲು ಕಂಬ ಅದ್ರ ಮೇಲೆ ಮುಳ್ತಂತಿ ಇದ್ರೂ ಕೂಡ ಅದ್ರ ಪಕ್ಕದಲ್ಲಿ ಮೆಶ್ ಹಾಕಿದ್ರು ಕೂಡ ಯಾವುದೇ ರೀತಿ ತುಕ್ಕು ಹರಡೋ ಚಾನ್ಸಸ್ ಇರಲ್ಲ. ಹಾಗೇನೆ ನಿಮ್ಮ ಗಿಡಗಳಾಗಲಿ ಬಂಬುಗಳಾಗಲಿ ಯಾವುದೇ ರೀತಿ ಮೆಟೀರಿಯಲ್ನ ಯೂಸ್ ಮಾಡಿ ನೀವು ಇದನ್ನ ಇನ್ಸ್ಟಾಲ್ ಮಾಡ್ಕೋಬೋದು. ಹಾಗೇನೆ ನಮಗೆ ಕಾಮನ್ ಆಗಿ ಬರೋ ಕ್ವಶನ್ ಏನು ಅಂತಂದರೆ, ಎರಡು ಮೆಶ್ನ ಹೇಗೆ ಜಾಯಿನ್ ಮಾಡೋದು ಅಂತ ಅದನ್ನು ಕೂಡ ನಾವು ಈ ವಿಡಿಯೋಲಿ ತೋರಿಸ್ಕೊಡ್ತೀವಿ. ಈ ಮೆಟೀರಿಯಲ್ನ ನೀವು ಜಿ ಐ ಬೈಂಡಿಂಗ್ ವೈರ್ ಅಥವಾ ನಿಮಗೆ ಎಲೆಕ್ಟ್ರಿಕಲ್ ಶಾಪಲ್ಲಿ ಇಲ್ಲ ಹಾರ್ಡ್ವೇರ್ ಶಾಪಲ್ಲಿ ಸಿಗೋ ಪ್ಲಾಸ್ಟಿಕ್ ಟ್ಯಾಕ್ಸಿಂದ ಕೂಡ ನೀವು ಇದನ್ನು ಕಟ್ಬೋದು. ಇವಾಗ ನಮ್ಮ ಸಿಬ್ಬಂದಿಗಳಿಂದ ನಾವು ಅದು ತೋರಿಸ್ತೀವಿ. ನಾವು ಇಲ್ಲಿ ಬಂದ್ಬಿಟ್ಟು ಹೇಗೆ ಎರಡು ಮೆಶ್ನ ಜಾಯಿನ್ ಮಾಡೋದು ಅಂತ ತೋರಿಸ್ಕೊಡ್ತಾ ಇದೀವಿ. ನೀವು ಇಲ್ಲಿಗೆ ಇಲ್ಲಿಗೆ ಜಾಯಿನ್ ಮಾಡಬಾರ್ದು. ಸ್ವಲ್ಪ ನೀವು ಇದು ಬಂದ್ಬಿಟ್ಟು ಆರು ಇಂಚು ಓವರ್ಲ್ಯಾಪ್ ಮಾಡಿ ಇನ್ನೊಂದು ಮೆಶ್ಗೆ ನೀವು ಇದು ಓವರ್ಲ್ಯಾಪ್ ಮಾಡಿದಾಗ ನಿಮಗೆ ಸ್ಟ್ರೆಂತ್ ವೈಸು ಜಾಸ್ತಿ ಇರುತ್ತೆ. ಪ್ರತಿಯೊಂದು ಲೂಪನ್ನ ನೀವು ಟೈ ಮಾಡಬೇಕಾಗತ್ತೆ. ನಮ್ಮ ಸಿಬ್ಬಂದಿಗಳು ಇವಾಗ ಪ್ರತಿಯೊಂದು ಲೂಪನ್ನ ನಿಮಗೆ ಟೈ ಮಾಡಿ ತೋರಿಸ್ತಾರೆ. ಆರು ಇಂಚು ನೀವು ಓವರ್ಲ್ಯಾಪ್ ಮಾಡಿ ಪ್ರತಿಯೊಂದು ಲೂಪ್ಗೂ ನೀವು ಟ್ಯಾಗ್ಸು ಇಲ್ಲಾಂದರೆ ಬೈಂಡಿಂಗ್ ವೈರ್ನ ನೀವು ಹಾಕಬೇಕಾಗತ್ತೆ. ಸೊ ಇಲ್ಲಿ ನೋಡಿದ್ರಲ್ಲ, ಒಂದೊಂದು ಲಿಂಕ್ಗೂ ನೀವು ಇದನ್ನು ಟ್ಯಾಗ್ ಮಾಡಬೇಕಾಗತ್ತೆ. ಇನ್ನೊಂದು ಇನ್ನೊಂದು ನಾವು ಬಂದು ಪ್ಲಾಸ್ಟಿಕ್ ಟ್ಯಾಗಲ್ಲೂ ಹೇಗೆ ಟೈ ಮಾಡೋದು ಅದನ್ನು ನಿಮಗೆ ತೋರಿಸ್ಕೊಡ್ತೀವಿ. ನಿಮಗೆ ಹಾರ್ಡ್ವೇರಲ್ಲಿ ಸಿಗೋ ಪ್ಲಾಸ್ಟಿಕ್ ಟ್ಯಾಗ್ ಬಂದು ಯು ವಿ ಪ್ರೊಟೆಕ್ಟೆಡ್ ಆಗಿರುತ್ತೆ. ಇದು ಯಾವುದೇ ರೀತಿ ಬಿಸಿಲಿಗೆ ಇದು ಕಟ್ಟಾಗೋ ಚಾನ್ಸಸ್ ಇರಲ್ಲ. ಸೊ ನೀವು ಬಿ ಬೈಂಡಿಂಗ್ ವೈರ್ಗಿಂತ ನೀವು ಪ್ಲಾಸ್ಟಿಕ್ ಟ್ಯಾಗ್ ನಿಮ್ಗೆ ಸಿಕ್ಕಿದ್ರೆ ಅದು ಕೂಡ ನೀವು ಯೂಸ್ ಯೂಸ್ ಮಾಡ್ಕೋಬೋದು. ಸೊ ನಾ ಹೇಳ್ದಂಗೆ ಇದು ಪ್ರತಿಯೊಂದು ಲೂಪಿಗೂ ನೀವು ನೀಟಾಗಿ ಟೈ ಮಾಡಿದಾಗ ಇದರ ಸ್ಟ್ರೆಂತ್ ಬಂದು ನಿಮಗೆ ಜಾಸ್ತಿ ಇರುತ್ತೆ. ನೀವು ಆರು ಇಂಚು ಓವರ್ಲ್ಯಾಪ್ ಮಾಡಿ ನೀವು ಟ್ಯಾಗ್ ಮಾಡಬೇಕಾಗತ್ತೆ. ಸೊ ನೋಡಿ ಇದು ಎಷ್ಟು ಸ್ಟ್ರಾಂಗ್ ಆಗಿದೆ ಅಂತ. ಸೊ ಈ ವಿಡಿಯೋಲಿ ಜಸ್ಟ್ ಫೆನ್ಸ್ ಪಾಲಿಹೆಕ್ಸ್ ಮೆಷಿನ್ನ ಎಲ್ಲ ಅಡ್ವಾಂಟೇಜಸ್ಸು ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಹೇಗೆ ಇನ್ಸ್ಟಾಲ್ ಮಾಡಬೇಕು ಅದನ್ನು ಕೂಡ ನಾನು ನಿಮಗೆ ಹೇಳಿದ್ದೀನಿ. ನಾವು ರೈತರ ಪರವಾಗಿ ಯಾವ್ಯಾವೆಲ್ಲ ಅನುಕೂಲಗಳು ಅವ್ರಿಗೆ ಮೆಷಲ್ಲಿ ಬೇಕಾಗುತ್ತೆ ಪ್ರತಿಯೊಂದು ಕೂಲಂಕುಷವಾಗಿ ಯೋಚನೆ ಮಾಡಿ ಈ ಮೆಶ್ನ ನಾವು ಮ್ಯಾನುಫ್ಯಾಕ್ಚರ್ ಮಾಡಿದ್ದೀವಿ. ನಿಮ್ಮ ಬಜೆಟ್ನ ಒಳಗಡೆನೇ ಈ ಮೆಟೀರಿಯಲ್ ಬರುತ್ತೆ. ಹಾಗೆಯೇ ಈ ಮೆಟೀರಿಯಲ್ನ ನೀವು ಆರ್ಡರ್ ಮಾಡಬೇಕು ಅಂತಂದರೆ ಕೆಳಕಂಡ ನಂಬರ್ಗಳಿಗೆ ನೀವು ಕಾಲ್ ಮಾಡಿ. ಹಾಗೆ ನಮ್ಮ ವೆಬ್ಸೈಟಲ್ಲೂ ಕೂಡ ಈ ಮೆಟೀರಿಯಲ್ನ ನೀವು ಆರ್ಡರ್ ಮಾಡ್ಬೋದು. ಯಾರಾದರೂ ಮಾರ್ಕೆಟಲ್ಲಿ ಮೆಶ್ ಮೇಲೆ ಟೆನ್ ಇಯರ್ಸ್ ವಾರಂಟಿ ಕೊಡ್ತಾರಾ? ಬನ್ನಿ ನಮ್ಮ ಜಸ್ಟ್ ಫೆನ್ಸಲ್ಲಿ ಪಾಲಿಹೆಕ್ಸ್ ಮೆಶ್ಗೆ ನಿಮಗೆ ten years anti rust warranty ಜೊತೆ ಕೊಡ್ತೀವಿ. ನಮ್ಮ ಗೋಡೌನ್ ಬಂದು ಆಲ್ ಓವರ್ ಇಂಡಿಯಾ ಇದೆ. ನಿಮಗೆ ಎಲ್ಲೇ ಸ್ಟಾಕ್ ಇದೆಯೋ ಅದು ಅವೈಲಬಿಲಿಟಿ ನೋಡ್ಕೊಂಡು ನಾನು ನಿಮಗೆ ಡಿಸ್ಪ್ಯಾಚ್ ಮಾಡ್ತೀವಿ. ಡೆಲಿವರಿ ಬಂದು ಆನ್ ಆ್ಯಕ್ಚುಯಲ್ ಆಗಿರುತ್ತೆ. ನಮ್ಮ ಗೋಡೌನ್ Bangalore ಲ್ಲಿ ಮೈಸೂರು ರೋಡ್ ಬ್ಯಾಟರಾಯನಪುರ ಹತ್ರ ಇದೆ. ನಮ್ಮ ಸಿಬ್ಬಂದಿಗಳು ನಿಮ್ಮ ಮೆಟೀರಿಯಲ್ನ ನೀಟಾಗಿ ನಿಮ್ಮ ಪ್ಲೇಸಿಗೆ ತಲುಪಿಸ್ತಾರೆ. ನಮ್ಮ ಆಪರೇಷನ್ಸ್ ಟೀಮ್ ಬಂದು ನಿಮ್ಮ ಮೆಟೀರಿಯಲ್ ಆರ್ಡರ್ ಪ್ಲೇಸ್ ಆದಮೇಲೆ ನಿಮ್ಮ ಡೆಲಿವರಿ ಲೊಕೇಶನ್ ತೊಗೊಂಡು ನಿಮ್ಮ ಲೊಕೇಶನ್ಗೆ ಬುಕ್ಕಿಂಗ್ ಮಾಡಿಕೊಡ್ತಾರೆ. ಟ್ರಾನ್ಸ್ಪೋರ್ಟೇಷನ್ ಆನ್ ಆ್ಯಕ್ಚುಯಲ್ ನಿಮ್ಮದಾಗಿರುತ್ತೆ. ಧನ್ಯವಾದಗಳು.